ಸಾರಿ, ನನ್ನ ಕ್ಷಮಿಸಿಬಿಡು. ನೀನು ನನ್ನ ಇಷ್ಟೊಂದು ಪ್ರೀತಿ ಮಾಡ್ತೀಯಾ ಅನ್ನೋ ಸಣ್ಣ ಕಲ್ಪನೆ ಕೂಡ ನನಗೆ ಇರಲಿಲ್ಲ. ನಿನ್ನ ಪ್ರೀತಿ ನನ್ನ ಮೂಕಳಾಗಿಸಿದೆ. ನನ್ನ ನಿನ್ನ ನಡುವೆ ಇದೇ ಕೊನೆ. ಇನ್ಯಾವತ್ತೂ ಈ ಥರ ಮುನಿಸು ಬರಲ್ಲ. ನಿನ್ನ ಬಿಟ್ಟು ಇರೋದು ಅದೆಷ್ಟು ಕಷ್ಟ ಅನ್ನೋದು ನನಗೆ ಗೊತ್ತಾಗಿದೆ. ನಿನ್ನ ಪ್ರೀತಿಯ ಪರಿಚಯ ಆಯಿತು ಎಂದಳು. ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಹಣೆಗೆ ಸಿಹಿ ಮುತ್ತನ್ನಿಟ್ಟಳು. ಅವನ ಮುಖದಲ್ಲಿ ಅದೇ ಮಾಸದ ನಗು. ಆ ನಗುವಂತೆ ಸಾಕು ಧಾತ್ರಿ ನಾಚಿ ನೀರಾಗಲು. ಅವಳನ್ನು ಬಳಸಿ ಹಿಡಿದುಕೊಂಡೇ ಅವಳ ಕೆನ್ನೆಗೆ ಮುತ್ತನ್ನಿಟ್ಟ ಅರ್ಜುನ್. ಆ ಮುತ್ತಿನ ಸ್ಪರ್ಶಕ್ಕೆ ಇಷ್ಟು ದಿನ ಕಾದಿದ್ದಳು. ಮತ್ತೆ ಆ ಪ್ರೀತಿ ಸಿಕ್ಕ ಖುಷಿಗೆ ಮನಸ್ಸು ಉಲ್ಲಸಿತವಾಗಿ ಗರಿ ಬಿಚ್ಚಿಕೊಂಡು ಕುಣಿಯುವ ನವಿಲಾಗಿದ್ದಳು ಧಾತ್ರಿ. ಇಷ್ಟು ದಿನ ತನ್ನವರಿಗಾಗಿ ಎದೆಯಲ್ಲಿ ಬಚ್ಚಿಟ್ಟಿದ್ದ ಪ್ರೀತಿ ಇಂದು ಇಬ್ಬರು ಹಂಚಿಕೊಂಡು ಆ ಪ್ರೀತಿಯ ಹುಸಿಮುನಿಸನ್ನು ಬೀಳ್ಕೊಟ್ಟಿದ್ದರು. ಅವನಾಡುತ್ತಿದ್ದ ಮಾತುಗಳಿಗೆ ಅವಳ ನಾಚಿಕೆ ಉತ್ತರವಾಗಿದ್ದರೆ ಅವಳ ತುಂಟಾಟಕ್ಕೆ ಅವನ ನಗು ಮಾತಾಗಿತ್ತು. ಅವನ ಬೆಚ್ಚನೆಯ ಎದೆಯ ಮೇಲೆ ಗುಬ್ಬಿಯಂತೆ ಮಲಗಿ ಅವನದೇ ಕನಸುಗಳಿಗೆ ಆಹ್ವಾನವಿಟ್ಟಿದ್ದಳು ಧಾತ್ರಿ. ಗರಿಬಿಚ್ಚಿದ ನವಿಲಾಗುವೆ ನೀ ಬಂದರೆ ಎದುರಿಗೆ, ಗಡಿಪಾರಿನ ಸಜೆ ನೀಡುವೆ ನೀ ಇಲ್ಲದ ಕನಸಿಗೆ, ಎದೆಯೊಳಗೆ ನಿನ್ನನ್ನು ಮಲಗಿಸಿ ಲಾಲೀನ ಹಾಡುತ್ತಿರುವೆ, ಎದೆ ಬಡಿತ ನಿದಿರೆಯನ್ನೇ ತಡೆದರೆ ಉಸಿರಾಟವನ್ನೇ ಬಿಡುವೆ. ಮದುವೆ ಶಾಸ್ತ್ರಗಳು ಒಂದೊಂದೇ ಶುರುವಾಗಿತ್ತು. ಮದುವೆ ಹತ್ತಿರ ಬಂದಂತೆ ಅನು ತುಂಬ ಮೌನಿಯಾಗಿದ್ದಳು. ತುಂಬು ಕುಟುಂಬವನ್ನು ಬಿಟ್ಟು ಹೋಗಬೇಕು ಅನ್ನುವುದನ್ನು ಅವಳಿಂದ ಸಹಿಸಲಾಗುತ್ತಿರಲಿಲ್ಲ. ಆ ಕ್ಷಣಗಳು ಪ್ರತಿ ಹೆಣ್ಣಿಗೂ ಕಷ್ಟವಾದದ್ದು. ಒಂದು ಮನೆಯಲ್ಲಿ ಹುಟ್ಟಿ ಬೆಳೆದು ದೊಡ್ಡವಳಾಗಿ ತನ್ನ ಕನಸುಗಳನ್ನು ಸಾಕಾರಗೊಳಿಸಿಕೊಂಡು ಒಂದು ಹಂತ ತಲುಪಿದ ಮೇಲೆ ಜೀವನದ ಮತ್ತೊಂದು ಹೆಜ್ಜೆ ಇಡುವ ಸಮಯ ಈ ಮದುವೆ. ಹೊಸ ಜನ, ಹೊಸ ಜೀವನ, ಹೊಸದಾದ ಕನಸುಗಳು, ಎಲ್ಲವೂ ಹೊಸದು. ಅಪ್ಪ ಅಮ್ಮ, ಅಜ್ಜ ಅಜ್ಜಿ, ಚಿಕ್ಕಪ್ಪ ಚಿಕ್ಕಮ್ಮ, ಅಣ್ಣ ತಂಗಿ ತಮ್ಮ ಎಂದು ಅವರ ಜೊತೆ ಮುದ್ದಾಗಿ ಬೆಳೆದು ಮತ್ತೊಂದು ಮನೆ ಬೆಳಗುವ ದೀಪವಾಗಿ ಬೇರೆಯವರ ಮನೆಗೆ ಕಾಲಿಡುವ ಸಮಯ ಈ ಮದುವೆ. ಅತ್ತೆ ಮಾವ, ಮೈದುನ ನಾದಿನಿ, ಗಂಡ ಮಕ್ಕಳು ಎಂದು ತನ್ನದೇ ಸಂಸಾರ ಕಟ್ಟಿಕೊಂಡು ತನ್ನದೇ ಹೊಸದಾದ ಆಸೆ ಕನಸುಗಳಿಗೆ ಜೀವ ತುಂಬುವುದು ಈ ಮದುವೆ. ಹುಟ್ಟಿ ಬೆಳೆದ ಮನೆ ತವರು ಮನೆಯಾದರೆ ಹೊಸದಾಗಿ ಸೇರಿದ ಮನೆಗೆ ತನ್ನ ಮನೆ ಎಂದು ಹೆಸರು. ಅದೆಷ್ಟು ಖುಷಿ ಪಡುತ್ತಾಳೆ ಹೆಣ್ಣು ತವರು ಮನೆಗೆ ಬರಲು. ಬಂದ ಮಾರನೇ ದಿನವೇ ಗಂಡನ ಮನೆಯ ಸೆಳೆತ ಜಾಸ್ತಿ. ತವರು ಮನೆಯವರಿಗೆ ಏನೇನೋ ಸಾಬೂಬು ಹೇಳಿ ಅಂದೇ ಗಂಡನ ಮನೆಗೆ ಹಾಜರು. ಅದೆಷ್ಟು ಬದಲಾವಣೆ ಹೆಣ್ಣಿನಲ್ಲಿ. ಜೀವನದ ಮೆಟ್ಟಿಲುಗಳನ್ನು ಹತ್ತುತ್ತಾ ತನ್ನತನವನ್ನು ಎಲ್ಲಿಯೂ ಬಿಟ್ಟುಕೊಡದೆ, ಯಾರಿಗೂ ಅಂಜದೆ ತನ್ನ ಸಂಸಾರವನ್ನು ಜೋಪಾನವಾಗಿರಿಸಿಕೊಂಡು ಬದಲಾಗುವ ಕಲೆ ಪ್ರತಿಯೊಂದು ಹೆಣ್ಣಿಗೂ ಆ ಭಗವಂತನಿಂದ ಬಂದ ಉಡುಗೊರೆ. ಅವಳಿಗಿಂತ ಅಳುಮುಂಜಿ ಇಲ್ಲ, ಅವಳಿಗಿಂತ ಗಟ್ಟಿಗಿತ್ತಿ ಯಾರೂ ಇಲ್ಲ, ಅವಳಿಗಿಂತ ಅಂಜುಬುರುಕಿ ಇನ್ನೆಲ್ಲೂ ಇಲ್ಲ, ಅವಳಿಗಿಂತ ಧೈರ್ಯವಂತೆ ಎಲ್ಲೆಲ್ಲೂ ಸಿಗಲ್ಲ. ತನ್ನವರಿಗಾಗಿ ಏನು ಮಾಡಲು ಸಿದ್ಧ. ತನ್ನನ್ನು ಕಾಪಾಡಿಕೊಂಡು, ತನ್ನವರನ್ನು ಪ್ರೀತಿಸಿಕೊಂಡು ತನ್ನವರಿಗಾಗಿ ಬದುಕುವ ಪರಿಯೇ ಸೊಗಸು. ಹೆಣ್ಣು ಒಂದು ಶಕ್ತಿ. ಚಿಕ್ಕ ಪುಟ್ಟ ವಿಷಯಗಳಿಗೆ ಅವಳಿಗೆ ಸಾಕು ಖುಷಿಪಡಲು. ಅನಿತಾಳನ್ನು ಖುಷಿಪಡಿಸಲು ಮನೆಯವರೆಲ್ಲ ನಾನಾ ರೀತಿಯ ಹರಸಾಹಸ ಪಡುತ್ತಿದ್ದರು. ಮನೆಯವರಿಗೂ ಅವಳನ್ನು ಬೇರೆ ಮನೆಗೆ ಕಳುಹಿಸಿಕೊಡಬೇಕು ಎನ್ನುವುದು ದುಃಖದ ವಿಷಯವೇ ಆಗಿತ್ತು. ಅವಳನ್ನು ಬಳಿ ಕರೆದ ಅವಳ ತಾತ, ಖುಷಿಯಾಗಿರು ಕಂದ, ಮನೆ ಹೆಣ್ಣು ಮಗಳು ಅತ್ತರೆ ಒಳ್ಳೆಯದಾಗಲ್ಲ.
ತವರು ಮನೆಗೆ ಒಳ್ಳೆಯದಾಗಲಿ, ಸೇರೋ ಮನೆ ಬೆಳೆಯಲಿ ಎಂದು ಹರಸು ಕಂದ ಎಂದು ಅವಳ ತಲೆ ನೇವರಿಸಿದ್ದರು. ಮನೆಯವರಿಗೆಲ್ಲರಿಗೂ ಯಾರೂ ಅಳಬಾರದು ಎಂದು ತಾಕೀತು ಮಾಡಿದ್ದರು ರಾಘವೇಂದ್ರ ಅವರು. ಮನೆಯಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಒಂದೊಂದೇ ಶಾಸ್ತ್ರಗಳಲ್ಲಿ ಭಾಗಿಯಾಗಿದ್ದರು ಸಮರ್ಥ್ ಮತ್ತು ಅನಿತಾ. ಸಮರ್ಥನ ಮನೆಯವರನ್ನು ಅನಿತಾ ಮನೆಯವರು ಎದುರುಗೊಂಡಿದ್ದರು. ಸಮರ್ಥನ ಕಡೆಯವರನ್ನು ಉಪಚರಿಸಿ ಮಹೇಶ್ ಮತ್ತು ಮಂಜುಳಾ ಅವರು ಸಮರ್ಥನ ಕೈ ಹಿಡಿದು ಮಂಟಪಕ್ಕೆ ಕರೆದುಕೊಂಡು ಬಂದಿದ್ದರು. ಪುರೋಹಿತರು ಹೇಳಿದಂತೆ ಮಾಡುತ್ತಾ ಸಮರ್ಥ್ ತನ್ನ ಮನದೊಡತಿಗಾಗಿ ಕಾಯುತ್ತಾ ಕೂತಿದ್ದ. ಮುದ್ದಾಗಿ ರೆಡಿಯಾಗಿ ಅರ್ಜುನ್ ಕೈಗೆ ಸಿಗದಂತೆ ತಪ್ಪಿಸಿಕೊಂಡು ಓಡುತ್ತಿದ್ದಳು ಅವನ ಒಲವಿನ ಗೆಳತಿ. ಕಣ್ಣಿನಲ್ಲಿ ಮಾತನಾಡುತ್ತಾ ಮೆಚ್ಚುಗೆಯನ್ನು ಹೇಳಿಕೊಂಡಿದ್ದರು ಅಶು ಮತ್ತು ಸತೀಶ್. ಧಾತ್ರಿ ಎಲ್ಲಿ ಹೋದರೂ ಅವಳ ಹಿಂದೆ ಹೋಗಿ ಅವಳಿಗೆ ಕಾಟ ಕೊಡುತ್ತಾ ಅವಳ ಆನಂದವನ್ನು ಕಣ್ಣು ತುಂಬಿಸಿಕೊಳ್ಳುತ್ತಿದ್ದ ಅರ್ಜುನ್. ಅವನ ಪ್ರೀತಿಯೇ ಅವಳಿಗೆ ಸೊಗಸು. ಮತ್ತೊಮ್ಮೆ ಶಾಸ್ತ್ರೋಕ್ತವಾಗಿ ಅನಿತಾಳನ್ನು ಮನೆಯ ಬೆಳಗಲು ಸೊಸೆಯಾಗಿ ಹಾಗೂ ಮನೆಯ ಮಗಳಾಗಿ ಬರುವಂತೆ ಒಪ್ಪಿಗೆಯನ್ನು ಕೇಳಿದ್ದರು ಶಾರದಾ ಮತ್ತು ಶಶಿಧರ್ ಅವರು. ಅವಳು ತನ್ನ ನಗುವಿನಲ್ಲೇ ಒಪ್ಪಿಗೆಯನ್ನು ಇಟ್ಟಾಗ ಮತ್ತೊಮ್ಮೆ ತಾಂಬೂಲ ಬದಲಾಯಿಸಿಕೊಂಡು ಅವಳನ್ನು ಮಂಟಪಕ್ಕೆ ಕರೆತಂದರು. ಅಂತರ್ಪಟ ಅವರ ಮಧ್ಯದಲ್ಲಿ ಹಿಡಿದರು ಅರ್ಜುನ್ ಮತ್ತು ಸತೀಶ್. ಪುರೋಹಿತರು ಇಬ್ಬರಿಗೂ ಹಾರವನ್ನು ಕೊಟ್ಟಿದ್ದರು. ಅಂತರ್ಪಟ ಸರಿದಾಗ ಇಬ್ಬರ ಕಣ್ಣುಗಳು ಬೆರೆತಿತ್ತು. ಮುದ್ದಾಗಿ ಕಾಡುತ್ತಿದ್ದ ಅನಿತಾಳನ್ನು ನೋಡಿ ಕಣ್ಣು ತುಂಬಿಸಿಕೊಂಡು ಕಣ್ಣಿನಲ್ಲಿ ಮೆಚ್ಚುಗೆಯನ್ನು ಸೂಸಿದ್ದ ಸಮರ್ಥ್. ಮಹೇಶ್ ಮತ್ತು ಮಂಜುಳಾ ಅವರು ಮಗಳು ಅಳಿಯನ ಕಾಲು ತೊಳೆದು ಕನ್ಯಾದಾನ ಮಾಡಿದರು. ಅವರಿಬ್ಬರ ಬೊಗಸೆಯಲ್ಲಿ ಅಕ್ಕಿಕಾಯಿ ಇಟ್ಟು ಧಾರೆ ಎರೆದರು. ಅವರ ಬಂಧು ಬಳಗದವರ ಸಾಕ್ಷಿಯಾಗಿ ಮಗಳನ್ನು ಶಾಸ್ತ್ರೋಕ್ತವಾಗಿ ಧಾರೆ ಎರೆದರು ಹೆತ್ತವರು. ಪುರೋಹಿತರು ಗಟ್ಟಿಮೇಳ ಎಂದಾಗ ಎಲ್ಲರ ಆಶೀರ್ವಾದ ಪಡೆದುಕೊಂಡು ಅವರಿಬ್ಬರ ಕೈನಲ್ಲೇ ಪೂಜಿಸಿಕೊಂಡು ನಗುತ್ತಿದ್ದ ಕರಿಮಣಿ ಸರ ಸಮರ್ಥ್ ಕೈ ಸೇರಿತು. ಎಲ್ಲರ ಸಮ್ಮತಿ ಪಡೆದು ಕಣ್ಣಿನಲ್ಲಿ ತನ್ನವನ ಒಪ್ಪಿಗೆಯನ್ನು ಪಡೆದು ಅನಿತಾಳ ಕೊರಳಿಗೆ ಆ ಕರಿಮಣಿ ಕಟ್ಟಿ ಮೂರು ಗಂಟು ಬಿಗಿದು ನಿನ್ನ ಸುಖ ದುಃಖ ನೋವು ನಲಿವು ಏಳು ಬೀಳು ಎಲ್ಲದರಲ್ಲೂ ಜೊತೆಯಾಗಿರುವೆ ಎಂದು ಮಾತು ಕೊಟ್ಟುಕೊಂಡರು. ಸಪ್ತಪದಿ ತುಳಿದು ಕಾಲುಂಗುರ ತೊಡಿಸಿ ಅವನ ಕೈಗೆ ಇವಳ ಕೈ ಸೇರಿಸಿ ನೂರು ಕಾಲ ಬಾಳಿ ಎನ್ನುವಂತೆ ಇಬ್ಬರ ವಸ್ತ್ರಕ್ಕೂ ಗಂಟು ಹಾಕಿ ಆಶೀರ್ವಾದ ಮಾಡಿದರು ಅಲ್ಲಿದ್ದವರೆಲ್ಲ. ಕೆನ್ನೆಗೆ ಇಳಿಯಲು ಜ ಸಜ್ಜಾಗಿದ್ದ ಕಣ್ಣೀರನ್ನು ಅವಳ ಕೈ ಹಿಡಿದು ಒರೆಸಿದ್ದ ಸಮರ್ಥ್. ಅದನ್ನು ನೋಡಿದ ಅವಳ ತಂದೆ ತಾಯಿಗೆ ನಮ್ಮ ಜೀವನ ಸಾರ್ಥಕ ಎಂದು ಅನಿಸಿತು. ಲಜಾ ಹೋಮ ಮಾಡಿ ಕಲ್ಲನ್ನು ಮೆಟ್ಟಿ ಯಾವುದೇ ಕಷ್ಟ ಬಂದರೂ ಧೈರ್ಯವಾಗಿ ಕಲ್ಲಿನಂತೆ ನಿಂತು ಎದುರಿಸುತ್ತೇನೆ ಎಂದು ವಚನ ನೀಡಿ ಅವರಿಂದ ಆಶೀರ್ವಾದ ಪಡೆದುಕೊಂಡಳು. ಬಂದವರೆಲ್ಲ ಇಬ್ಬರನ್ನು ಆಶೀರ್ವಾದ ಮಾಡಿ ಅಂದಿನ ದಿನದ ಬಗೆ ಬಗೆಯಾದ ರುಚಿಯನ್ನು ಸವಿದು ಹೋದರು. ವಧುವಿನ ತಂದೆ ತಾಯಿಗಳು ತಮ್ಮ ಮನೆಯ ಮಗಳನ್ನು ದೇವತೆಗಳು ಹಾಗೂ ಬಂಧು ಬಳಗದವರು ಹಾಗೆ ಅಗ್ನಿ ಸಾಕ್ಷಿಯಾಗಿ ಧಾರೆ ಎರೆದು ಬೇರೆಯವರ ಮನೆಗೆ ಕಳುಹಿಸಿಕೊಡುವ ಶಾಸ್ತ್ರ. ನಮ್ಮ ಅರಮನೆಯಲ್ಲಿ ಬೆಳೆದಿಹ ಮಗಳನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು, ಕೊಳ್ಳಿರಿ ಮಗುವನ್ನು, ನಮ್ಮ ಮನೆ ಬೆಳಕನ್ನು ನಿಮ್ಮ ಮನೆಯನ್ನು ತುಂಬಲೊಪ್ಪಿಸುವೆವು ನಾವು. ಎಲ್ಲರ ಕಣ್ಣಂಚಲು ನೀರು ತುಂಬಿಕೊಂಡಿತ್ತು. ಎಷ್ಟೇ ಅಳಬಾರದು ಎಂದು ನಿಯಂತ್ರಿಸಿಕೊಂಡಿದ್ದರೂ ಆ ಸಮಯದಲ್ಲಿ ಅವಳು ಗೊತ್ತಾಗದೆ ಕಣ್ಣಿನಿಂದ ಜಾರಿ ಕೆನ್ನೆಗೆ ಇಳಿದಿತ್ತು. ಅಲ್ಲಿಂದ ಅವರ ಪಯಣ ಸಮರ್ಥನ ಮನೆಯ ಕಡೆಗೆ. ಅಳುತ್ತಿದ್ದ ಅನಿತಾಳನ್ನು ತನ್ನ ಎದೆಗಾನಿಸಿಕೊಂಡು ಅವಳನ್ನು ಮುದ್ದುಗರೆದು ಸಮಾಧಾನಿಸಿದ ಸಮರ್ಥ್. ಅಕ್ಕನನ್ನು ಕಳಿಸಿಕೊಡಲು ಒದ್ದಾಡುತ್ತಿದ್ದ ಅರ್ಜುನನ್ನು ಅಪ್ಪಿ ಮುದ್ದು ಮಾಡಿ ಅವನನ್ನು ಸಮಾಧಾನಿಸಿ ನಾಳೆಯ ಪೂಜೆಗೆ ಆಹ್ವಾನವಿತ್ತು ಅಲ್ಲಿಂದ ಬಂದಿದ್ದಳು ಧಾತ್ರಿ. ಒಂದು ಕಡೆ ಖುಷಿಯಾದರೆ ಮತ್ತೊಂದು ಕಡೆ ಮನಸ್ಸು ಭಾರವಾಗಿತ್ತು ಎಲ್ಲರಿಗೂ. ಹೆಣ್ಣು ಹೆತ್ತವರಿಗೆ ಈ ಸಂದರ್ಭ ಸರ್ವೇ ಸಾಮಾನ್ಯ. ಹೊಸ್ತಿಲು ಪೂಜೆ ಮಾಡಿ ಸೇರನ್ನು ಹೊದ್ದು ದೇವರ ದೀಪ ಬೆಳಗಿ ಆ ಮನೆಗೆ ಮಗಳಂತಿರುವ ಸೊಸೆಯಾದಳು ಅನಿತಾ. ಅವಳನ್ನು ಅತ್ತಿಗೆ ಎಂದು ಮುದ್ದು ಮಾಡುತ್ತಾ ಅವಳನ್ನು ಕಾಡಿಸುತ್ತಾ ರಾತ್ರಿಯ ಶಾಸ್ತ್ರಕ್ಕೆ ರೆಡಿ ಮಾಡಿದ್ದಳು ಧಾತ್ರಿ. ಸತೀಶ್ ಸಮರ್ಥ್ ಕಾಲು ಎಳೆಯುತ್ತಾ ಅವನನ್ನು ಇನ್ನಷ್ಟು ಕಾಡಿಸುತ್ತಾ ಅವನಿಂದ ಒದೆ ತಿಂದಿದ್ದ ಸತೀಶ್. ಕೆಲವೊಂದು ಶಾಸ್ತ್ರ ಮುಗಿಸಿ ಇಬ್ಬರನ್ನು ಕಾಡಿಸಿ ಗೋಳು ಹುಯ್ದುಕೊಂಡು ರೂಮಿಗೆ ದೂಡಿದ್ದರು ಧಾತ್ರಿ ಮತ್ತು ಸತೀಶ್. ನಾಚಿ ನೀರಾಗಿದ್ದ ಅನಿತಾಳನ್ನು ಮುದ್ದು ಮಾಡುತ್ತಾ ತನ್ನವಳನ್ನಾಗಿಸಿಕೊಂಡಿದ್ದ ಸಮರ್ಥ್. ಮನೆಯವರೆಲ್ಲ ಸೇರಿ ಅರ್ಜುನ್ ಧಾತ್ರಿ ಜೋಡಿಗೆ ಸರ್ಪ್ರೈಸ್ ಕೊಡಲು ತಯಾರಿ ನಡೆಸಿದ್ದರು. ಹೊಸ ಭರವಸೆಗಳು, ಹೊಸ ಕನಸುಗಳನ್ನು ಹೊತ್ತ ಭಾಸ್ಕರ ಆಗಸದಲ್ಲಿ ಬಂದು ನಗುತ್ತಿದ್ದ. ಧಾತ್ರಿಯ ಮನೆಗೆ ರಾಯರ ಹಟ್ಟಿಯ ಪೂರ್ತಿ ಕುಟುಂಬ ಬಂದಿತ್ತು. ಧಾತ್ರಿಯ ಕುಟುಂಬದವರು ಮದುವೆಯಾದ ಹೊಸ ಜೋಡಿಗಳಿಗಾಗಿ ಪೂಜೆಯನ್ನು ಇಟ್ಟುಕೊಂಡಿದ್ದರು. ಪೂಜೆ ಸಾಂಗವಾಗಿ ನೆರವೇರಿತು. ಅವರವರ ಕೆಲಸದಲ್ಲಿ ಹರಟೆಯಲ್ಲಿ ಬ್ಯುಸಿಯಾಗಿದ್ದ ಎಲ್ಲರನ್ನೂ ಕರೆದು ಒಟ್ಟಿಗೆ ಸೇರಿಸಿದರು ರಾಘವೇಂದ್ರ ಅವರು. ಅವರ ಮಾತಿಗಾಗಿ ಕಾಯುತ್ತಿದ್ದರು ಎಲ್ಲರೂ. ಅರ್ಜುನ್ ಮತ್ತು ಧಾತ್ರಿಯನ್ನು ತಮ್ಮ ಬಳಿ ಕರೆದರು. ಅವರಿಬ್ಬರನ್ನು ತಮ್ಮ ಅಕ್ಕಪಕ್ಕ ನಿಲ್ಲಿಸಿಕೊಂಡು ಅವರ ಹೆಗಲ ಮೇಲೆ ಕೈ ಹಾಕಿ, ಏನು ಮೊಮ್ಮಗನೇ, ಆದಷ್ಟು ಬೇಗ ಮದುವೆಯಾಗಿ ಈ ಅಜ್ಜನಿಗೆ ಮರಿ ಮೊಮ್ಮಗನೋ ಮೊಮ್ಮಗಳೋ ಕೊಡ್ತೀಯಾ ಅಂತ ನಾನು ಅಂದುಕೊಂಡರೆ ನೀನು ನಿನ್ನ ಹುಡುಗಿ ಜೊತೆ ಜಗಳ ಮಾಡಿಕೊಂಡೇ ಇದ್ದೀಯಾ ಅಲ್ವಾ? ಧಾತ್ರಿಯ ಕಡೆ ತಿರುಗಿ, ಇನ್ನು ನೀನು ಯಾವಾಗ ನೀನು ಸೊಸೆಯಾಗಿ ನಮ್ಮನೆಗೆ ಬರುವುದು ಎಂದು ಕೇಳಿದರು. ಧಾತ್ರಿ ನನ್ನ ಬಾಳಿನ ಬೆಳಕು. ಅವಳನ್ನು ಕಳೆದುಕೊಂಡು ಬದುಕೋದು ನನ್ನ ಕನಸಿನಲ್ಲೂ ಆಗದ ಮಾತು. ಅವಳಿಗೆ ಒಪ್ಪಿಗೆ ಇದ್ದರೆ ನನ್ನದೇನು ತಕರಾರು ಇಲ್ಲ ಎಂದು ಧಾತ್ರಿಯ ಮುಖ ನೋಡಿ ಕಣ್ಣೊಡೆದನು. ಪಾಪ ನನ್ನ ಅಳಿಯ, ಅವನನ್ನು ಅದೆಷ್ಟು ಅಂತ ಗೋಳು ಹುಯ್ದುಕೊಳ್ಳುತ್ತೀಯ ಗೊಂಬೆ, ಚಿನ್ನದಂಥ ಹುಡುಗ ನನ್ನ ಅಳಿಯ ಎಂದು ಅವನ ತಲೆ ಮಮತೆಯಿಂದ ಸವರಿದರು ಶಾರದಾ ಅವರು. ನಿನ್ನ ಅಳಿಯ ಚಿನ್ನ ಅಂತ ಗೊತ್ತಿರೋದಿಕ್ಕೆ ನಾನು ಅವನನ್ನು ಪ್ರೀತಿಸಿದ್ದು, ನನ್ನ ಬಾಳಿಗೆ ಆಹ್ವಾನಿಸಿದ್ದು ಎಂದು ನಾಚಿಕೆಯಿಂದ ತಲೆ ತಗ್ಗಿಸಿ ನುಡಿದಳು ಧಾತ್ರಿ. ಎಲ್ಲರೂ ಒಮ್ಮೆ ಹೋ ಎಂದು ಕೂಗಿದರು. ಇಬ್ಬರಲ್ಲೂ ಒಟ್ಟಿಗೆ ನಿಲ್ಲಿಸಿದ ಅನ್ನಪೂರ್ಣೇಶ್ವರಿಯವರು ನೆಟ್ಟಿಗೆ ಮುರಿದು ದೃಷ್ಟಿ ತೆಗೆದರು. ನಿನ್ನೆ ಮದುವೆ ಆಗಿದ್ದು ನಮಗೆ ಅಜ್ಜಿ ಎಂದು ತನ್ನ ಹೆಂಡತಿಯನ್ನು ಬಳಸಿ ನುಡಿದ ಸಮರ್ಥ್. ಅವನ ಮಾತಿಗೆ ಎಲ್ಲರೂ ನಕ್ಕರು. ಅವರಿಬ್ಬರನ್ನು ಒಟ್ಟಿಗೆ ನಿಲ್ಲಿಸಿ ದೃಷ್ಟಿ ತೆಗೆದು ಈಗ ಸಮಾಧಾನನ ಎಂದು ಕೇಳಿದರು ಅನ್ನಪೂರ್ಣೇಶ್ವರಿಯವರು.
ದೂರದಲ್ಲಿ ನಿಂತು ನಗುತ್ತಿದ್ದ ಸತೀಶ್ನನ್ನು ಗಮನಿಸಿದ ಅರ್ಜುನ್ ಅವನ ಬಳಿ ಹೋಗಿ ನಿಂತು ಅವನ ಕಿವಿಯಲ್ಲಿ ಅಶು ಅಂದರೆ ಇಷ್ಟ ಅಲ್ವಾ ನಿನಗೆ ಎಂದು ಕೇಳಿದನು. ಅದು ಅದು ಎಂದು ತಡವರಿಸುತ್ತಾ ನಿಂತವನನ್ನು ಬಳಸಿ ಹಿಡಿದುಕೊಂಡು ಕಣ್ಣ ಸನ್ನೆಯಲ್ಲೇ ಅಶುನ ಕರೆದಿದ್ದನು ಅರ್ಜುನ್. ಅಶು ನನಗೆ ಎಲ್ಲ ಹೇಳಿದ್ದಾಳೆ. ನೀನು ಅನಾಥ ಅನ್ನೋ ಭಾವನೆ ನಮಗೆ ಇಲ್ಲ. ಅದು ಇರೋದು ನಿನ್ನ ತಲೆಯಲ್ಲಿ. ಮೊದಲು ಅದನ್ನು ತೆಗೆದುಹಾಕು. ನಿನ್ನಲ್ಲಿ ಒಳ್ಳೆ ಗುಣ ಇದೆ, ಒಳ್ಳೆ ಸಂಸ್ಕಾರ ಇದೆ. ನೀನು ನಮ್ಮ ಮನೆ ಹುಡುಗಿನ ಚೆನ್ನಾಗಿ ಬಾಳಿಸ್ತೀಯ ಅನ್ನೋದು ನನಗೆ ಗೊತ್ತು. ಆ ಭರವಸೆ ನನಗೆ ಇದೆ. ಏನೇನೋ ಯೋಚಿಸಿ ಎಲ್ಲರಿಗೂ ನೋವು ಕೊಡಬೇಡ ಆಯ್ತಾ ಎಂದನು. ಅಜ್ಜಿ, ಇವರಿಬ್ಬರಿಗೂ ದೃಷ್ಟಿ ತೆಗೆಯಿರಿ ಎಂದು ಅರ್ಜುನ್ ಕೂಗಿದನು. ಮನೆಯವರಿಗೆಲ್ಲ ಆಶ್ಚರ್ಯವಾಗಿತ್ತು. ಅವನು ಅಶು ಮತ್ತು ಸತೀಶ್ ಹೆಗಲ ಹಿಡಿದು ನಿಂತಿದ್ದ. ಮೊದಲೇ ನನಗೆ ಅನುಮಾನವಿತ್ತು ಎಂದು ಹೇಳಿದರು ಶರದಿಯವರು. ಅವರ ಮಾತನ್ನು ಅನುಮೋದಿಸಿದರು ಯೋಗೇಶ್ ಅವರು. ತಮ್ಮ ಮಗಳನ್ನು ಪ್ರೀತಿಯಿಂದ ಆಲಿಂಗಿಸಿಕೊಂಡು ನಿನ್ನ ಸೆಲೆಕ್ಷನ್ ಸೂಪರ್ ಎಂದು ತಮ್ಮ ಒಪ್ಪಿಗೆಯನ್ನು ಸೂಚಿಸಿದರು. ಶಶಿಧರ್ ಮತ್ತು ಶಾರದಾ ಅವರು ನಮಗೂ ಒಪ್ಪಿಗೆ ಎಂದು ಹೇಳಿದರು. ಎಲ್ಲರೂ ಅವರಿಬ್ಬರ ಜೋಡಿಯ ಪ್ರೀತಿಗೆ ಒಪ್ಪಿಗೆಯನ್ನು ಇಟ್ಟಾಗ ಮನೆಯವರ ಇರುವಿಕೆಯನ್ನು ಮರೆತು ಅಶ್ವಿನಿಯನ್ನು ಆಲಿಂಗಿಸಿಕೊಂಡು ತನ್ನ ಪ್ರೀತಿಯನ್ನು ಹೇಳಿಕೊಂಡು ಅವಳ ಕೆನ್ನೆಗೆ ಮುತ್ತು ಕೊಟ್ಟನು. ನಾಚಿಕೆಯ ಮುದ್ದೆಯಾದಳು ಅಶ್ವಿನಿ. ಹೋಯ್, ನಾವೆಲ್ಲ ಇಲ್ಲೇ ಇದ್ದೀವಿ ಎಂದು ಅವರಿಬ್ಬರನ್ನು ರೇಗಿಸಿದರು ಸಮರ್ಥ್ ಮತ್ತು ಅನಿತಾ. ನೀವು ನಮ್ಮಿಬ್ಬರನ್ನು ಮಾತ್ರ ರೇಗಿಸಿ ನೋಡಿ, ಅಲ್ಲಿ ಅರ್ಜುನ್ನ ಎಂದು ಹೇಳಿದಳು ಅಶು. ಅವಳು ತೋರಿಸಿದ ಕಡೆ ನೋಡಿದರು ಮನೆಯವರು. ಅರ್ಜುನ್ ಧಾತ್ರಿಯನ್ನು ಎತ್ತಿಕೊಂಡು ಮೇಲೆ ಹೋಗಲು ಮೆಟ್ಟಿಲನ್ನು ಹತ್ತುತ್ತಿದ್ದನು. ಎಲ್ಲರೂ ನೋಡುತ್ತಿದ್ದಾರೆ ಎಂದು ತಿಳಿದ ಅರ್ಜುನ್, ಇನ್ನೊಂದು ಹತ್ತು ನಿಮಿಷಕ್ಕೆ ಬರ್ತೀವಿ, ಮುಂದಿನ ಕಾರ್ಯಕ್ಕೆ ಸಿದ್ಧತೆ ಮಾಡಿಕೊಳ್ಳಿ ಎಂದು ಮೆಟ್ಟಿಲು ಹತ್ತುತ್ತಾ ಹೇಳಿದನು. ಅವನು ಸೀದಾ ಟೆರೆಸ್ಗೆ ಅವಳನ್ನು ಕರೆದುಕೊಂಡು ಹೋಗಿ ಅವಳನ್ನು ಇಳಿಸಿದ. ಅವನ ರೀತಿಗೆ ಎಲ್ಲರೂ ನಗುತ್ತಾ ಮೊದಲನೇ ನಿರ್ಧಾರ ಮಾಡಿದಂತೆ ಅರ್ಜುನ್ ಧಾತ್ರಿ ಜೋಡಿ ಜೊತೆಗೆ ಅಶು ಸತೀಶ್ ಜೋಡಿಯ ನಿಶ್ಚಿತಾರ್ಥ ಇವತ್ತೇ ಮಾಡಿ ಮುಗಿಸಬೇಕು ಎಂದು ಎಲ್ಲರೂ ಮಾತನಾಡಿಕೊಂಡು ಅದಕ್ಕೆ ಬೇಕಾದ ಸಿದ್ಧತೆಯಲ್ಲಿ ತೊಡಗಿದ್ದರು. ಸತೀಶ್ ಮತ್ತು ಅಶ್ವಿನಿಯನ್ನು ಒಟ್ಟಿಗೆ ಕೂರಿಸಿ ಅವರನ್ನು ರೇಗಿಸುತ್ತಿದ್ದರು ಸಮರ್ಥ್ ಮತ್ತು ಅನಿತಾ. ಇಲ್ಲಿಗೆ ಯಾಕೆ ಕರೆದುಕೊಂಡೆ ಬಂದೆ ಎಂದು ಪ್ರಶ್ನಿಸಿದವಳ ಕೆನ್ನೆಗೆ ತಟ್ಟಂತ ಮುತ್ತು ಕೊಟ್ಟಿದ್ದ ಅರ್ಜುನ್. ನಾಚಿಕೆಯಿಂದ ತಲೆ ತಗ್ಗಿಸಿದಳು ಧಾತ್ರಿ. ಇಷ್ಟು ದಿನಕ್ಕೆ ನಿನ್ನ ಬಾಯಿ ಮುಚ್ಚಿಸುವ ಅಸ್ತ್ರ ನನಗೆ ಗೊತ್ತಾಯಿತು ನೋಡು ಎಂದು ಅವಳಿಗೆ ಕಣ್ಣು ಹೊಡೆದಿದ್ದ. ಯು ಎಂದು ಹೇಳಿ ಅವನ ಎದೆಗೆ ಹೊಡೆಯುತ್ತಾ ಅವನನ್ನು ತಬ್ಬಿಕೊಂಡು ಅವನ ಎದೆಗೆ ಕೆನ್ನೆಗೆ ಮುತ್ತು ಕೊಟ್ಟು love you so much Arjun ಎಂದು ಹೇಳಿದಳು. ಲವ್ you ಗುಬ್ಬಿ ಎಂದು ಅವಳ ಕೆನ್ನೆಗೆ ಚುಂಬಿಸಿದನು. ನಿನ್ನ ಜೊತೆ ಸ್ವಲ್ಪ ಹೊತ್ತು ಹೀಗೆ ಇರೋಣ ಅಂತ ಹೇಳಿ ಇಲ್ಲಿಗೆ ಕರೆದುಕೊಂಡು ಬಂದೆ. ಆರು ವರ್ಷದ ಕೆಳಗೆ ನಿನ್ನ ನಾನು ಮೊದಲ ಸಾರಿ ನೋಡಿದಾಗಲೇ ನಾನು ನಿನಗೆ ಸೋತೋಗಿದ್ದೆ. ಅವತ್ತು ನೀನು ಆಡಿಟೋರಿಯಂನಲ್ಲಿ ನಿಂತು ಜಡ್ಜ್ಗಳನ್ನು ಇಂಪ್ರೆಸ್ ಮಾಡಲು ಸೆಮಿನಾರ್ ಕೊಡುತ್ತಿದ್ದೆ. ನಾನು ನಿನ್ನನ್ನೇ ನೋಡುತ್ತಾ ಕಳೆದೇ ಹೋಗಿದ್ದೆ. ನೀನು ಹೇಳುತ್ತಿದ್ದ ವಿಷಯಗಳು ಯಾವುದು ನನ್ನ ತಲೆಗೆ ಹೋಗಲೇ ಇಲ್ಲ. ನಿನ್ನ ಮಾತನಾಡಿಸಬೇಕು ಎಂದು ಅಂದುಕೊಂಡು ಬರ್ತಾ ಇದ್ದೆ. ಹಾಗೆ ಇಲ್ಲದ ಆಸೆಗಳನ್ನು ನಿನ್ನಲ್ಲಿ ಮೂಡಿಸುವುದು ನನಗೆ ಇಷ್ಟ ಇರಲಿಲ್ಲ.
ಮನಸ್ಸು ಒದ್ದಾಡ್ತಾ ಇತ್ತು. ನಿನ್ನನ್ನು ಬಿಟ್ಟುಕೊಡಲು ಒಪ್ತಾ ಇರಲಿಲ್ಲ. ಹಾಗೆ ಅಜ್ಜನಿಗೆ ಕೊಟ್ಟ ಮಾತನ್ನು ತಪ್ಪಲು ಇಷ್ಟ ಇರಲಿಲ್ಲ. ಏನು ಮಾಡೋದು ಅನ್ನೋ ಸಂಕಷ್ಟದಲ್ಲಿದ್ದಾಗ ಯಾರೋ ನಿನ್ನ ಬಂದು ಕರೆದು ಹೋದರು. ನಾನು ಅಲ್ಲೇ ಇದ್ದೆ. ನೀನು ಮತ್ತೆ ಬರದೇ ಇದ್ದಾಗ ಭಯ ಆಯಿತು, ಅನುಮಾನ ಕೂಡ ಬಂತು. ಅದಕ್ಕೆ ಓಡೋಡಿ ಬಂದೆ. ನೀನಿದ್ದ ಪರಿಸ್ಥಿತಿ ನೋಡಿ ಕೆಟ್ಟ ಕೋಪ ಬಂದಿತ್ತು. ಆ ಘಟನೆ ನಿನ್ನ ಕುಗ್ಗೋ ಹಾಗೆ ಮಾಡ್ತು. ಮಾರನೇ ದಿನ ನಿನಗೆ ಜ್ವರ ಬಂದಾಗ ನನಗೆ ತಡೆದುಕೊಳ್ಳೋಕೆ ಆಗಲಿಲ್ಲ. ನಿನ್ನಷ್ಟೇ ನಾನು ಕೂಡ ನೋವು ಅನುಭವಿಸಿದೆ. ನಿನ್ನ ಆ ಅವಸ್ಥೆಗೆ ತಂದವನನ್ನು ಹುಡುಕಿಕೊಂಡು ಹೋಗಿ ಅವನಿಗೆ ಚಚ್ಚಿ ನನ್ನ ಕೋಪ ತೀರಿಸಿಕೊಂಡೆ. ನಿನ್ನ ಜೊತೆಯೇ ಇದ್ದು ನಿನ್ನ ನೋಡಿಕೊಂಡೆ. ಆಗಲೇ ಗೊತ್ತಾಯಿತು ನನಗೆ ನಾನು ಸಂಪೂರ್ಣ ನಿನ್ನನಾಗಿದ್ದೀನಿ ಅಂತ, ನೀನು ನನ್ನ ಪೂರ್ತಿ ಆವರಿಸಿಕೊಂಡಿದ್ದೀಯಾ ಅಂತ. ನಿನ್ನ ಬಿಟ್ಟು ಬರುವಾಗ ಏನೋ ಸಂಕಟ ನನ್ನ ಎದೆಯಲ್ಲಿ. ಮತ್ತೆ ನೀನು ನನ್ನ ಹುಡುಕಿಕೊಂಡು ಬಂದು ಪ್ರಪೋಸ್ ಮಾಡಿದಾಗ ಒಂದು ಕ್ಷಣ ಖುಷಿಯಾದರೂ ಅದು ಸಾಧ್ಯವಾಗದು ಎಂದು ತಿಳಿದಾಗ ನನ್ನ ಅಸಹಾಯಕತೆಗೆ ನನಗೆ ದುಃಖ ಆಯಿತು. ಅದಕ್ಕೆ ಆದಷ್ಟು ನಿನ್ನ ಪ್ರೀತಿಯನ್ನು ದೂಷಿಸಿದೆ, ನಿನ್ನ ಅನುಮಾನಿಸಿದೆ, ನನ್ನ ಹುಡುಕಿ ಬರಬಾರದು ಅಂತ ವಾರ್ನ್ ಮಾಡಿದೆ. ನೀನು ಅವತ್ತು ಚಾಲೆಂಜ್ ಮಾಡಿ ಹೋಗುವಾಗಲೇ ನಿನ್ನ ಗೆಜ್ಜೆ ಕಿವಿಯೋಲೆ ನನಗೆ ಸಿಕ್ಕಿದ್ದು. ಅವತ್ತಿಂದ ಅವುಗಳು ನನ್ನ ಸಂಗಾತಿಯಾದವು. ಅವುಗಳು ಇಲ್ಲದೆ ನಾನು ನನ್ನ ದಿನವನ್ನು ಶುರು ಮಾಡಲಾರೆ. ನನ್ನ ಅದೆಷ್ಟೋ ರಾತ್ರಿಗಳು ಅವುಗಳ ಜೊತೆ ಮಾತನಾಡುತ್ತಾ ಕಳೆದಿರುವೆ ಅನ್ನೋದು ನನಗೆ ಗೊತ್ತು. ನನ್ನ ಮನದಾಳದ ಮಾತುಗಳು, ನನ್ನ ಪ್ರೀತಿಯ ಭಾವನೆಗಳನ್ನು ಅವುಗಳ ಜೊತೆ ಹೇಳಿಕೊಂಡಿದ್ದೇನೆ. ಆಶ್ಚರ್ಯ ಎಂಬಂತೆ ಮತ್ತೆ ನೀನು ನನ್ನ ಬಾಳಿಗೆ ಬಂದೆ. ನನ್ನ ಮನದಲ್ಲಿ ಅಡಗಿಸಿದ್ದ ಪ್ರೀತಿಯನ್ನು ಮನೆಯವರಿಗೆ ತಿಳಿಯುವಂತೆ ಮಾಡಿ ನನ್ನ ಪ್ರೀತಿ ನನಗೆ ಸಿಗುವಂತೆ ಆಯಿತು. ಮುದ್ದು, ಈ ಕೋಪಿಷ್ಟನಿಗೆ ಪ್ರೀತಿಯನ್ನು ವ್ಯಕ್ತಪಡಿಸುವುದು ಹೇಗೆ ಅಂತ ಗೊತ್ತಿಲ್ಲ. ನನ್ನ ಬಾಳಿಗೆ ಬೆಳಕಾಗಿ, ನನ್ನ ಮನಕ್ಕೆ ನಂದಾದೀಪವಾಗಿ, ನನ್ನ ಕನಸುಗಳಿಗೆ ಪಾಲುದಾರಳಾಗಿ ನನ್ನ ಜೊತೆ ಸದಾಕಾಲ ಇರುವೆಯಾ? Will you marry me ಎಂದು ಮಂಡಿಯೂರಿ ಕೇಳಿಕೊಂಡು ತನ್ನ ಮನದಾಳದ ಮಾತುಗಳಿಗೆ ವಿರಾಮವನ್ನು ಇಟ್ಟಿದ್ದ. ಕಣ್ಣಲ್ಲಿ ನೀರು ತುಂಬಿಕೊಂಡು ಅವನ ಜೊತೆಯಲ್ಲಿ ಕೂತು ಅವನ ಮಾತುಗಳಿಗೆ ಇಷ್ಟೊತ್ತು ಕಿವಿಯಾದವಳು ಅವನ ಪ್ರೀತಿಯ ಪ್ರಸ್ತಾಪಕ್ಕೆ ಒಪ್ಪಿಗೆಯನ್ನಿಟ್ಟಳು. ಇನ್ಯಾವತ್ತೂ ನಿನ್ನ ಕಣ್ಣಿನಲ್ಲಿ ನೀರು ಬರಕೂಡದು, ಇದು ಖುಷಿಯ ಕಣ್ಣೀರು ಎಂದು ತನ್ನ ಹಿಡಿತವನ್ನು ಗಟ್ಟಿ ಮಾಡಿದ್ದಳು. ಬಾ, ಕೆಳಗೆ ಹೋಗೋಣ, ಎಲ್ಲರೂ ಕಾಯ್ತಾ ಇರ್ತಾರೆ ಎಂದು ಅವಳ ಕಿವಿಯಲ್ಲಿ ಪುಸಿಗುಟ್ಟಿದ. ಒಟ್ಟಿಗೆ ಕೆಳಗಡೆ ಬಂದರು ಇಬ್ಬರು. ಎರಡು ಜೋಡಿಗಳ ನಿಶ್ಚಿತಾರ್ಥ ಸಂಭ್ರಮದಿಂದ ಮುಗಿದಿತ್ತು. ತಾಂಬೂಲ ಬದಲಾಯಿಸಿಕೊಂಡ ಹಿರಿಯರು ಪುರೋಹಿತರಿಗೆ ಮದುವೆ ದಿನಾಂಕವನ್ನು ನಿಗದಿಪಡಿಸುವಂತೆ ಹೇಳಿದರು. ಇಬ್ಬರ ಮದುವೆ ಒಂದೇ ದಿನ ಆಗಬೇಕೆಂದು ಹೇಳಿದ್ದರಿಂದ ಬೇರೆ ಯಾವುದೇ ದಿನಾಂಕ ಇಲ್ಲದಿರುವ ಕಾರಣದಿಂದ ಹತ್ತಿರದಲ್ಲೇ ಇರುವ ಅಂದರೆ ಇನ್ನು ಒಂದು ತಿಂಗಳಿಗೆ ಮುಹೂರ್ತವನ್ನು ಆಯ್ಕೆ ಮಾಡಿದ್ದರು. ಸಂತೋಷದಿಂದ ದಿನಗಳು ಉರುಳುತ್ತಿದ್ದವು. ಜಾಸ್ತಿ ಸಮಯ ಇಲ್ಲದೆ ಇರುವುದರಿಂದ ಎಲ್ಲರೂ ಮದುವೆ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಹೆಂಗಸರು ಸೀರೆ ಒಡವೆ ಎಂದು ಶಾಪಿಂಗ್ನಲ್ಲಿ ಬ್ಯುಸಿ ಇದ್ದರೆ ಗಂಡಸರೆಲ್ಲ ಮದುವೆಗೆ ಬೇಕಾದ ಸಿದ್ಧತೆಗಳಲ್ಲಿ ಬ್ಯುಸಿ. ಅರ್ಜುನ್ ತನ್ನ ಒಲವಿನ ಒಡತಿಗೆ ತಾನೇ ಖುದ್ದಾಗಿ ಶಾಪಿಂಗ್ ಮಾಡಿ ಅವಳ ಆಭರಣ ಸೀರೆಯನ್ನು ಅಸ್ತೆ ವಹಿಸಿ ಆಯ್ಕೆ ಮಾಡಿದ್ದ. ಪ್ರತಿ ಸಲ ಅವನ ಪ್ರೀತಿಗೆ ಮೂಕಳಾಗುತ್ತಿದ್ದಳು ಧಾತ್ರಿ. ಪೊಲೀಸ್ ಕೆಲಸದ ಜೊತೆಗೆ ತನ್ನ ಪ್ರೀತಿಗೂ ಸಮಯ ಕೊಡುತ್ತಿದ್ದ ಸತೀಶ್. ಮದುವೆಯ ಸಿದ್ಧತೆ ಭಾರಿ ಜೋರಾಗಿ ನಡೆಯುತ್ತಿತ್ತು. ಮದುವೆ ಕಾರ್ಯಗಳು ಒಂದೇ ಶುರುವಾಗಿತ್ತು.
ಮದುವೆ ರಾಯರ ಹಟ್ಟಿಯ ಮನೆಯಂಗಳದಲ್ಲಿ ಆಗಿತ್ತು. ಧಾತ್ರಿಯ ಮನೆಯವರು ಹಿಂದಿನ ದಿನವೇ ರಾಯರ ಹಟ್ಟಿಗೆ ಬಂದಿದ್ದರು. ಅದಕ್ಕಾಗಿ ಸತೀಶ್ ಮತ್ತೆ ಅರ್ಜುನ್ಗೆ ಮದುವೆ ಆಗುವ ತನಕ ತಮ್ಮ ಹುಡುಗಿಯರನ್ನು ನೋಡಬಾರದು ಎಂದು ತಾಕೀತು ಮಾಡಿದ್ದರು ಮನೆಯವರು. ತಲೆ ಚಚ್ಚಿಕೊಳ್ಳುವಂತಾಗಿತ್ತು ಅರ್ಜುನ್ಗೆ. ನಾನು ಹೇಳಿದ ಶಾಸ್ತ್ರ ಮುರಿದರೆ ಚಪ್ಪರದ ಕಂಬಕ್ಕೆ ಕಟ್ಟಿ ಹಾಕುವೆ ಎಂದು ತಮಾಷೆ ಮಾಡಿದ್ದರು ಅನ್ನಪೂರ್ಣೇಶ್ವರಿಯವರು. ಸಮರ್ಥ್ ಅವನು ಇಷ್ಟೊಂದು ಮಾಡಿರಲಿಲ್ಲ. ಹೇಳಿದ ಮಾತನ್ನು ಕೇಳಿದ್ದರು. ನೀವೇ ಪುಂಡರು ಎಂದು ಸತೀಶ್ ಮತ್ತೆ ಅರ್ಜುನ್ಗೆ ಕ್ಲಾಸ್ ತೆಗೆದಿದ್ದರು ಮಂಜುಳಾ ಶರದಿ ಮತ್ತು ಶಾರದಾ ಅವರು. ಇಬ್ಬರನ್ನು ಅರ್ಜುನ್ ಕೋಣೆಯಲ್ಲಿ ಇರುವಂತೆ ಹೇಳಿ ಸಮರ್ಥನನ್ನು ಕಾವಲಿಗೆ ಇಟ್ಟಿದ್ದರು. ನಿಮ್ಮಿಬ್ಬರಿಂದ ನನಗೆ ಈ ಪಾಡು. ಈಗಷ್ಟೇ ಮದುವೆ ಆಗಿದೆ ನನಗೆ. ಅಲ್ಲಿ ನನ್ನ ಹೆಂಡತಿ ಬಿಟ್ಟು ನಿಮ್ಮಿಬ್ಬರನ್ನು ನೋಡುತ್ತಾ ಕೂರುವ ಅವಸ್ಥೆ. ದೇವರ ಇದೆಂಥ ಕರ್ಮ ನಂದು ಎಂದು ಹೇಳಿ ಇಬ್ಬರಿಗೂ ರೇಗುತ್ತಿದ್ದ ಸಮರ್ಥ್. ಅವನ ಅವಸ್ಥೆ ನೋಡಿ ಬಿದ್ದು ಬಿದ್ದು ನಕ್ಕಿದ್ದಳು ಅನಿತಾ. ನಿನ್ನಕ್ಕಿಂತ ದೊಡ್ಡ ಕರ್ಮ ನಮ್ಮದು. ಅಲ್ಲಿ ನಮ್ಮ ಹುಡುಗಿಯರು ಅರಿಶಿನ ನಾಂದಿ ಎಂದು ಸೂಪರಾಗಿ ರೆಡಿಯಾಗಿ ಶಾಸ್ತ್ರ ಮಾಡ್ತಾ ಇದ್ದಾರೆ. ನಿನ್ನ ಮುಖ ನೋಡ್ತಾ ಕೂರೋ ಕರ್ಮ ಎಂದು ಅವನಿಗೆ ಬೈಯುತ್ತಿದ್ದರು ಇಬ್ಬರು. ಆದರೆ ಯಾರು ಏನು ಮಾಡುವ ಹಾಗಿರಲಿಲ್ಲ. ಅನ್ನಪೂರ್ಣೇಶ್ವರಿಯವರ ಹದ್ದಿನ ಕಣ್ಣು ಇವರುಗಳ ಮೇಲೆ ಇತ್ತು. ಶಾಸ್ತ್ರಗಳ ಮೇಲೆ ಹೆವಿ ನಂಬಿಕೆ ಅವರಿಗೆ. ಹೀಗೆ ಜಗಳ ಆಡುತ್ತಾ ಮೂರು ಜನ ಬೆಳಗು ಮಾಡಿದ್ದರು. ಹೊಸ ಕನಸುಗಳನ್ನು ಕಣ್ಣಲ್ಲಿ ತುಂಬಿಕೊಂಡು ಅವತ್ತಿನ ಬೆಳಗನ್ನು ಸ್ವಾಗತಿಸಿದ್ದರು ಹೊಸ ಮದುವೆಯ ಜೋಡಿಗಳು. ಕಣ್ಣಲ್ಲಿ ಹೊಸ ಮಿಂಚು, ಪ್ರೀತಿ. ಪ್ರೀತಿಗೆ ಮದುವೆ ಅನ್ನುವ ನಾಮಕರಣ ಮಾಡುವ ಹೊತ್ತು. ತನ್ನವರನ್ನು ದೂರವಾಗಿಸಿಕೊಂಡು ಗಂಡನ ಮನೆಯಲ್ಲಿ ಹೊಸಬರ ಜೊತೆ ಬೆರೆಯುವ ಗಳಿಗೆ ಹತ್ತಿರವಾಗುತ್ತಿದ್ದಂತೆ ಧಾತ್ರಿಯ ಮನಸ್ಸಿಗೆ ಒಂಥರ ಕಸಿವಿಸಿ, ಆತಂಕ ಹೆಚ್ಚಾಗಿತ್ತು. ಪ್ರೀತಿಸಿದವರನ್ನು ಮನೆಯವರ ಒಪ್ಪಿಗೆ ಪಡೆದು ಮದುವೆಯಾಗುತ್ತಿರುವ ಖುಷಿ ಒಂದು ಕಡೆಯಾದರೆ, ಮನೆಯವರನ್ನೆಲ್ಲ ತೊರೆದು ಹೊಸ ಸಂಬಂಧಗಳನ್ನು, ಜವಾಬ್ದಾರಿಗಳನ್ನು ನಿಭಾಯಿಸುವುದು ಹೇಗೆ ಎನ್ನುವ ಆತಂಕ ಮತ್ತೊಂದು ಕಡೆ. ಬೆಳಿಗ್ಗೆಯಿಂದ ಅರ್ಜುನ್ ಚಿಕ್ಕ ಮಕ್ಕಳ ಹಾಗೆ ಆಡುತ್ತಿದ್ದ. ಕಣ್ಣಲ್ಲಿ ತನ್ನ ಕನಸಿನ ರಾಣಿ ನನಸಾಗಿ ಬರುತ್ತಿದ್ದಾಳೆ ಅನ್ನುವ ಖುಷಿ ತುಂಬಿತ್ತು. ಹಾಗೆ ಬೇರೆಯವರ ಮನೆಯ ಹೆಣ್ಣು ಮಗಳಿಗೆ ಹೆಂಡತಿ ಅನ್ನುವ ಪಟ್ಟ ಕೊಟ್ಟು ಅವಳಿಗೆ ಖುಷಿಯ ಬಾಳ್ವೆ ಕೊಡಬೇಕು ಅನ್ನುವ ಹೊಸದಾದ ಜವಾಬ್ದಾರಿ ಅವನ ಹೆಗಲೇರಿತು. ತಮ್ಮದೇ ಯೋಚನೆಯಲ್ಲಿ ಕಳೆದುಕೊಂಡು ರೆಡಿ ಆಗದೆ ಕೂತಿದ್ದ ಇಬ್ಬರನ್ನು ರೆಡಿ ಮಾಡಿ ಮಂಟಪಕ್ಕೆ ಕರೆದು ತಂದಿದ್ದರು. ಅಂತರ್ಪಟ ಸರಿದಾಗ ಇಬ್ಬರು ಮಾಲೆಯನ್ನು ಹಾಕಿಕೊಳ್ಳುವ ಸಮಯ. ಪುರೋಹಿತರು ಧಾತ್ರಿಯ ಕಡೆ ತಿರುಗಿ ಮಾಲೆ ಹಾಕಮ್ಮ ಎಂದರು. ಆ ಕ್ಷಣದ ರೋಮಾಂಚನದಿಂದ ಅವನ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಮೈ ಮನವೆಲ್ಲ ಪುಳಕಿತಗೊಂಡು ಅರೆಕ್ಷಣ ಕಣ್ಣು ಮುಚ್ಚಿ ಆ ಕ್ಷಣವನ್ನು ಅನುಭವಿಸಿ ಕಣ್ಣು ಬಿಟ್ಟ. ಕಣ್ಣು ಬಿಟ್ಟವನಿಗೆ ಕಂಡಿದ್ದು ನಗುತ್ತಾ ನಿಂತಿದ್ದ ಧಾತ್ರಿ. ಮೆಚ್ಚುಗೆ ಸೂಚಿಸಿ ಹಾರ ಹಾಕುವಂತೆ ಸನ್ನೆ ಮಾಡಿ ಹಾಕಿಸಿಕೊಂಡಿದ್ದ. ಶಾರದಾ ಹಾಗೂ ಶಶಿಧರವರು ಅಳಿಯ ಮಗಳ ಕಾಲು ತೊಳೆದು ಶಾಸ್ತ್ರೋಕ್ತವಾಗಿ ಧಾರೆ ಎರೆದರು. ದೇವತೆಗಳ ಬಂಧು ಬಳಗದವರ ಸಾಕ್ಷಿಯಾಗಿ ಮಗಳನ್ನು ಕನ್ಯಾದಾನ ಮಾಡಿದರು. ಉಮ್ಮಳಿಸಿ ಬರುತ್ತಿದ್ದ ದುಃಖವನ್ನು ತಡೆದು ಹಿಡಿದುಕೊಂಡಿದ್ದರು ಶಾರದರವರು. ತಾಳಿ ಕಟ್ಟುವ ಶುಭಗಳಿಗೆ ಹತ್ತಿರ ಬಂದಿತ್ತು. ಬಂದಿರುವ ಬಂಧು ಬಳಗದವರ ಆಶೀರ್ವಾದ ಪಡೆದುಕೊಂಡು ಬಂದ ಕರಿಮಣಿ ಸರ ಅರ್ಜುನ್ ಮತ್ತು ಸತೀಶ್ ಕೈನಲ್ಲಿಟ್ಟು ಹಾಕಲು ಹೇಳಿದರು ಪುರೋಹಿತರು. ಮಂತ್ರ ವಾದ್ಯಗೋಷ್ಠಿ ಸಾಗುತ್ತಿತ್ತು. ಸತೀಶ್ ಅಶ್ವಿನಿಯ ಕೊರಳಿಗೆ ಮೂರು ಗಂಟು ಹಾಕಿ ಜನ್ಮ ಜನ್ಮದ ಸಂಬಂಧಕ್ಕೆ ಅವಳನ್ನು ಸ್ವಾಗತಿಸಿದ. ಕೈನಲ್ಲಿ ಕರಿಮಣಿ.
ತನ್ನವಳ ಕಡೆ ತಿರುಗಿ ಕಣ್ಣಿನಲ್ಲಿ ಒಪ್ಪಿಗೆಯನ್ನು ಕೇಳಿ ಮೂರು ಗಂಟಿನ ನಂಟಿನಲ್ಲಿ ಧಾತ್ರಿಯನ್ನು ಬಂಧಿಸಿದ. ಕಣ್ಣು ಮುಚ್ಚಿ ಆ ಕ್ಷಣವನ್ನು ಆಸ್ವಾದಿಸಿದ ಧಾತ್ರಿಯ ಕಣ್ಣಿನಿಂದ ನೀರು ಹರಿಯುತ್ತಿತ್ತು. ಅವಳ ಕಣ್ಣೀರನ್ನು ಒರೆಸಿ ತನ್ನವಳ ಕೆನ್ನೆಗೆ ಸಿಹಿ ಮುತ್ತನ್ನಿಟ್ಟು ಏನೇ ಆದರೂ ಏನೇ ಬಂದರೂ ನಿನ್ನ ಜೊತೆಗೆ ಇರುವೆ ಎಂದು ಅವಳ ಕೈನಲ್ಲಿ ತನ್ನ ಕೈ ಇಟ್ಟು ಮಾತು ಕೊಟ್ಟನು ಅರ್ಜುನ್. ಅವನ ಈ ಮಾತಿಗೆ ಕಿವಿಯಾಗಿದ್ದ ಅವನ ಹಾಗೂ ಧಾತ್ರಿಯ ಮನೆಯವರಿಗೆ ಅವರ ಪ್ರೀತಿ ನೋಡಿ ಹೆಮ್ಮೆ ಅನಿಸಿತು. ಎರಡು ಜೋಡಿಗಳು ಸಪ್ತಪದಿ ತುಳಿದು ಹಣೆಗೆ ಕುಂಕುಮ ಹಾಗೂ ಕಾಲಿಗೆ ಕಾಲುಂಗುರ ಹಾಕಿಕೊಂಡು ಮುತ್ತೈದೆಯಾಗಿ ನಕ್ಕಾಗ ಹೆತ್ತವರ ಕಣ್ಣಿಗೆ ನಮ್ಮ ಪುಟ್ಟ ಮಗಳು ಇಷ್ಟು ಬೇಗ ದೊಡ್ಡವಳಾದಳೆ ಅನ್ನುವ ಭಾವ ಬಂದ ಹನಿಗಣ್ಣಾಗಿದ್ದರು. ಎಲ್ಲ ಕಷ್ಟಗಳನ್ನು ಜೊತೆಯಾಗಿ ಎದುರಿಸುವ ಎನ್ನುವ ಮಾತು ಕೊಟ್ಟುಕೊಂಡು ಎರಡು ಜೋಡಿಗಳು ಲಜಾಹೋಮ ಮಾಡಿ ಮುತ್ತೈದೆಯರಿಂದ ಹಾಗೆ ಮನೆಯವರಿಂದ ಆಶೀರ್ವಾದ ಪಡೆದುಕೊಂಡರು. ಅಶ್ವಿನಿಯನ್ನು ಸತೀಶ್ ಮನೆಗೆ ಕಳುಹಿಸಿಕೊಡುವಂತಹ ಸಮಯದಲ್ಲಿ ಎಲ್ಲರ ದುಃಖದ ಕಟ್ಟೆ ಹೊಡೆದಿತ್ತು. ಇಷ್ಟು ದಿನ ಈ ಮನೆಯಲ್ಲಿ ಅವಳು ಹೇಗೆ ಇದ್ದಳೋ ಹಾಗೆ ಮುಂದೆ ಕೂಡ ಇರುತ್ತಾಳೆ ಎಂದು ಅವಳ ಮನೆಯವರಿಗೆ ಮಾತು ಕೊಟ್ಟು ಎಲ್ಲರನ್ನೂ ಸಮಾಧಾನಿಸಿದ ಸತೀಶ್. ಶಶಿಧರ್ ಹಾಗೂ ಶಾರದಾ ಅವರು ಧಾತ್ರಿಯ ಬಳಿ ಬಂದು ಅವಳನ್ನು ಪ್ರೀತಿಯಿಂದ ಆಲಂಗಿಸಿಕೊಂಡು ಅರ್ಜುನ್ ಕೈ ಮೇಲೆ ಅವಳ ಕೈ ಇಟ್ಟು ಇನ್ಮುಂದೆ ಇವಳು ನಿನ್ನ ಜವಾಬ್ದಾರಿ, ತಪ್ಪು ಮಾಡಿದ್ದಾಗ ಅಪ್ಪ ಅಮ್ಮನಂತೆ ಬುದ್ಧಿ ಹೇಳಿ ಅವಳನ್ನು ತಿದ್ದು ಎಂದು ಶಾರದಾ ಅವರು ಹೇಳಿದರೆ ಅವಳ ತುಂಟಾಟ ಕೀಟಲೆಗೆ ಕಿರಿಕಿರಿ ಆದರೆ ದಯವಿಟ್ಟು ಅವಳ ಮೇಲೆ ಕೈ ಮಾಡಬೇಡ ಎಂದು ಹೇಳಿ ಶಶಿಧರ್ ಅವರು ಅತ್ತರು. ಅವರಿಬ್ಬರನ್ನು ಆಲಂಗಿಸಿಕೊಂಡ ಅರ್ಜುನ್, ನೀವೇನು ಚಿಂತೆ ಮಾಡಬೇಡಿ, ಅವಳನ್ನು ಇಷ್ಟಪಟ್ಟಿದ್ದೇನೆ ಎಂದರೆ ಅವಳ ಪ್ರತಿಯೊಂದು ಗುಣ, ನಡತೆ, ಕೀಟಲೆ, ತುಂಟಾಟ ಯಾವುದು ನನಗೆ ಕಷ್ಟ ಅನಿಸಲ್ಲ. ಅವಳು ನನ್ನ ಮನಸ್ಸಿನ ಕನ್ನಡಿ, ಅವಳು ನನ್ನ ಜವಾಬ್ದಾರಿ ಎಂದು ಹೇಳಿದನು. ಧಾತ್ರಿಯನ್ನು ಅಲ್ಲೇ ಬಿಟ್ಟು ಸತೀಶ್ ಮತ್ತು ಅಶ್ವಿನಿಯನ್ನು ಕರೆದುಕೊಂಡು ಅವರ ಪಯಣ ಅವರ ಮನೆಯ ಕಡೆಗೆ ಸಾಗಿತ್ತು. ಎಲ್ಲಿ ಅತ್ತರೆ ಅಪ್ಪ ಅಮ್ಮ ಇನ್ನೂ ದುಃಖ ಪಡುತ್ತಾರೆ ಎಂದು ಅರಿತು ತಡೆಹಿಡಿದಿದ್ದ ಅಳು ಒತ್ತರಿಸಿ ಬಂದಿತ್ತು ಧಾತ್ರಿಗೆ. ಅವಳನ್ನು ಆಲಂಗಿಸಿಕೊಂಡು ಅವಳನ್ನು ಸಮಾಧಾನಿಸಿದ ಅರ್ಜುನ್ ಹೊಸ್ತಿಲ ಪೂಜೆ ಮಾಡಿ ಸೇರನ್ನು ಒದ್ದಿ ಮನೆ ಪ್ರವೇಶ ಮಾಡಿ ಅಕ್ಕಿ ಬೆಲ್ಲವನ್ನು ಚೆಲ್ಲಿ ನಾನು ಸೇರುತ್ತಿರುವ ಮನೆ ನಂದಗೋಕುಲವಾಗಿ ಇನ್ನಷ್ಟು ವೃದ್ಧಿಯಾಗಲಿ ಎಂದು ಆಶಿಸುತ್ತಾ ದೇವರ ದೀಪ ಬೆಳಗಿ ಆ ಮನೆಯ ನಂದಾದೀಪವಾದಳು ಧಾತ್ರಿ. ಅವರಿಬ್ಬರನ್ನು ಒಟ್ಟಿಗೆ ಕೂರಿಸಿ ಹಾಡು ಕುಣಿತ ಎಂದು ಸಂಜೆಯ ಚಂದಿರನನ್ನು ಸ್ವಾಗತಿಸಿದರು. ಹುಣ್ಣಿಮೆ ಚಂದಿರ ಮತ್ತಷ್ಟು ಬೆಳಕನ್ನು ಮೈಯಲ್ಲಿ ತುಂಬಿಕೊಂಡು ಬಂದು ಆಗಸದಲ್ಲಿ ನಗುತ್ತಿದ್ದ. ಸತೀಶ್ ಮನೆಯನ್ನು ಬೆಳಗಲು ಅಶ್ವಿನಿ ಅಕ್ಕ ತಂಗಿ ಒಂದೇ ಮನೆಗೆ ಅಕ್ಕ ತಂಗಿಯಾಗಿ ಹೋಗಿದ್ದು ಎಲ್ಲರಿಗೂ ಖುಷಿಯ ವಿಚಾರವಾಗಿತ್ತು. ಅವರ ಮನೆಯಲ್ಲೂ ಸಂಭ್ರಮ ಮನೆ ಮಾಡಿತ್ತು. ರಾತ್ರಿಯ ಶಾಸ್ತ್ರಕ್ಕೆ ಕೋಣೆಯನ್ನು ಶೃಂಗಾರ ಮಾಡಿದ್ದರು. ಖುಷಿ, ಆಟ ತುಂಟಾಟಗಳ ಜೊತೆಗೆ ತಮ್ಮ ಪ್ರೀತಿಗೆ ಹೊಸ ಮುನ್ನುಡಿ ಬರೆಯಲು ಮನೆಯವರಿಂದ ಒಪ್ಪಿಗೆಯ ಮುದ್ರೆ ಸಿಕ್ಕಿತ್ತು. ರೂಮ್ ಒಳಗೆ ಬಂದ ಧಾತ್ರಿಯನ್ನು ನಗುಮೊಗದಿಂದ ಸ್ವಾಗತಿಸಿದ ಅರ್ಜುನ್. ಸೀದಾ ಬಂದವಳೇ ಅವನನ್ನು ಅಪ್ಪಿಕೊಂಡಳು. ಏನಾಯ್ತು ಗೊಂಬೆ ಎಂದನು ಅವನು. ನನಗೆ ಅಳಬೇಡ ಅಂತೀಯ, ನೀನು ಮಾತ್ರ ಕಣ್ಣೀರು ಹಾಕ್ತೀಯಲ್ವಾ, ಏನಾಗಿತ್ತು ನಿನಗೆ? ನೀನು ಖುಷಿಯಾಗಿದ್ದರೆ ನಾನು ತುಂಬ ಖುಷಿಯಾಗಿ ಇರ್ತೀನಿ ಅರ್ಜುನ್ ಎಂದಾಗ ಅವಳನ್ನು ಸರಿಸಿ ಅವಳನ್ನು ಮಂಚದ ಮೇಲೆ ಕೂರಿಸಿ ನಾನು ಯಾವಾಗ ಅತ್ತೆ ಮುದ್ದು ಎಂದು ಪ್ರಶ್ನಿಸಿದ. ಮಾಲೆ ಹಾಕುವಾಗ ಎಂದಳು ಧಾತ್ರಿ. ಮುದ್ದು, ಮದುವೆ ಅನ್ನೋದು ಹೆಣ್ಣಿಗೆ ಮಾತ್ರ ಇರುವ ಜವಾಬ್ದಾರಿಯಲ್ಲ.
ಮನೆಯವರನ್ನು ತೊರೆದು ಬರುವ ಹೆಣ್ಣಿಗೆ ಅವಳು ಇಷ್ಟಪಟ್ಟ ಬಾಳು ನೀಡುವ ಜವಾಬ್ದಾರಿ ಪ್ರತಿ ಗಂಡಿಗೆ ಇರುತ್ತದೆ. ಅಪ್ಪ, ಅಮ್ಮ, ಅಣ್ಣ, ತಂಗಿ, ತಮ್ಮ ಎಲ್ಲರಿಗೂ ಸಮಯ ಕೊಟ್ಟು ಹೆಂಡತಿಗೆ ಸುರಕ್ಷತೆ ಭಾವ ಬರುವಂತೆ ಅವಳ ಜೊತೆಗೂ ಸಮಯ ಕಳೆಯಬೇಕು. ಮನೆಯವರಿಗಾಗಿ ಹೊರಗಡೆ ದುಡಿದು ಬಂದು ತನ್ನ ಆಯಾಸವನ್ನು ಮರೆತು ಎಲ್ಲರನ್ನೂ ಖುಷಿಯಾಗಿ ನೋಡಿಕೊಳ್ಳಬೇಕು. ಅಪ್ಪ, ಅಮ್ಮ ಹಾಗೆ ಹೆಂಡತಿ ಮೂವರ ನಡುವೆ ಬಿರುಕುಗಳು ಬರದಂತೆ ಎಲ್ಲರಿಗೂ ಒಂದೇ ತೇರನಾದ ಸಮಯ ಕೊಟ್ಟು ಸಂಬಂಧಗಳನ್ನು ಬೆಳೆಸಿಕೊಂಡು ಹೋಗಬೇಕು. ಕನಸುಗಳನ್ನು ಕಟ್ಟಿಕೊಂಡು ಬರುವ ಹೆಣ್ಣಿಗೆ ಅವಳ ಪ್ರತಿಯೊಂದು ಆಸೆ ಕನಸುಗಳನ್ನು ಪೂರೈಸಬೇಕು. ಅವಳಿಗೆ ತವರು ಮನೆಯ ನೆನಪುಗಳು ಬರದಂತೆ ಪ್ರೀತಿಸುವ ದೊಡ್ಡ ಜವಾಬ್ದಾರಿ ಪ್ರತಿ ಗಂಡಿಗೂ ಇರುತ್ತದೆ. ಇದನ್ನೆಲ್ಲ ನಿಭಾಯಿಸಲು ಕಷ್ಟ ಎಂದು ಕಣ್ಣಲ್ಲಿ ನೀರು ಬಂದಿಲ್ಲ ಹುಡುಗಿ. ಇದನ್ನೆಲ್ಲ ನಿಭಾಯಿಸಬಲ್ಲೆ ಅನ್ನೋ ಆತ್ಮವಿಶ್ವಾಸ ನನಗಿದೆ. ನೀನು ಜೊತೆಯಾಗಿದ್ದರೆ ಏನಾದರೂ ಸಾಧಿಸಬಲ್ಲೆ ಮುದ್ದು. ನನ್ನ ಈ ಮುದ್ದಾದ ಹೆಂಡತಿಗೆ ಗಂಡನಾಗುತ್ತಿರುವೆ ಅನ್ನುವ ಖುಷಿಗೆ ಕಣ್ಣೀರು ಬಂತು ಅಷ್ಟೆ ಎಂದು ಹೇಳಿದನು. ಇಷ್ಟೊಂದು ದೊಡ್ಡ ಕಂಪನಿಯ ಜವಾಬ್ದಾರಿಯನ್ನು ಹೊತ್ತುಕೊಂಡವನಿಗೆ ಈ ಜವಾಬ್ದಾರಿಗಳು ಕಷ್ಟವೇ ಎಂದು ಪ್ರಶ್ನಿಸಿದಳು ಧಾತ್ರಿ. ನಿಜ ಹೇಳಬೇಕು ಅಂದರೆ ಕಷ್ಟ ಅಲ್ಲ, ಆದರೆ ಸಂಬಂಧಗಳು ಅಂದರೆ ಹಾಗೆ ಅಲ್ವಾ? ಮನುಷ್ಯ ಎಷ್ಟೇ ಕೋಪಿಷ್ಟ ಒರಟ ಆಗಿದ್ದರೂ ಸಂಬಂಧಗಳು ಅವನನ್ನು ಮೆದು ಮಾಡುತ್ತೆ. ಎಷ್ಟೇ ದುಡ್ಡು ಆಸ್ತಿ ಕಳೆದುಕೊಂಡರೂ ಕಣ್ಣೀರು ಹಾಕುತ್ತಿದ್ದವರು ಸಂಬಂಧಗಳನ್ನು ಕಳೆದುಕೊಂಡಾಗ ದುಃಖ ಪಡುತ್ತಾರೆ. ಪ್ರತಿಷ್ಠೆಗೆ ಹಣಕ್ಕೆ ಇರದ ಬೆಲೆ ಸಂಬಂಧಗಳಿಗೆ ಇದೆ ಅಂತ ಆಯ್ತು ಅಲ್ವಾ? ಮನುಷ್ಯ ಪಡೆದುಕೊಂಡು ಜೀವಿಸಲು ಇಷ್ಟಪಡುತ್ತಾನೆ ಹೊರತು ಕಳೆದುಕೊಳ್ಳೋಕೆ ಅಲ್ಲ. ಪಡೆದುಕೊಳ್ಳುವ ಖುಷಿಗೆ ಕಣ್ಣೀರು ಬಂದದ್ದು ಅಷ್ಟೇ. ಅದಕ್ಕೆ ನೀನು ನೋವು ಪಟ್ಟುಕೊಂಡರೆ ಹೇಗೆ ಎಂದನು. ಖುಷಿಪಡುವ ಸಂದರ್ಭ ಅದು ಅರ್ಜುನ್. ನಿನ್ನ ಕಣ್ಣೀರು ನನಗೆ ತುಂಬ ನೋವು ಕೊಡುತ್ತೆ ಎಂದು ಹೇಳಿದಳು. ತಪ್ಪಾಯಿತು, ಕ್ಷಮಿಸು ಮಹಾರಾಣಿಯವರೇ ಎಂದು ನಾಟಕೀಯವಾಗಿ ನುಡಿದನು. ಅವನ ರೀತಿಗೆ ನಕ್ಕಳು. ಹೇ ಹುಡುಗಿ, ಇಷ್ಟೊಂದು ನಗಬೇಡವೆ, ಈ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತೆ. ಆ ನಿನ್ನ ಕೆನ್ನೆಗುಳಿ ನನ್ನ ತಲೆ ಕೆಡಿಸುತ್ತೆ ಎಂದು ಹೇಳುತ್ತಾ ಅವಳ ಬಳಿ ಬಂದನು. ಅವನ ಮುಖ ನೋಡಿದಳು. ತುಂಟನಗೆ ಹೊತ್ತು ನಿಂತವನನ್ನು ದಿಟ್ಟಿಸಲು ಆಗದೆ ತಲೆ ತಗ್ಗಿಸಿದಳು. ಅವನು ಅವಳನ್ನು ತನ್ನೆಡೆಗೆ ಎಳೆದು ತನ್ನೆದೆಗೆ ಆಲಿಂಗಿಸಿಕೊಂಡನು. ಹೇ, ಇವತ್ತು ನಮ್ಮದು ಮೊದಲ ರಾತ್ರಿ ಎಂದು ಅವಳನ್ನು ಕಿವಿಯಲ್ಲಿ ಪಿಸುಗುಟ್ಟಿದ. ನಾಚಿಕೆಯಾಗಿ ಅವನ ಎದೆಯಲ್ಲಿ ಮುಖ ಹುದುಗಿಸಿದಳು. ಹಾಗೆ ಅವನ ಎದೆಗೆ ಸಿಹಿ ಮುತ್ತನ್ನಿಟ್ಟಳು. ಹಾಗೆ ಅವಳನ್ನು ಅಪ್ಪಿಕೊಂಡೇ ಮುತ್ತಿನ ಸುರಿಮಳೆ ಸುರಿಸಿದ್ದ. ಮೆಲ್ಲಗೆ ತನ್ನ ತುಂಟಾಟ ಶುರು ಮಾಡಿ ಅವಳನ್ನು ತನ್ನ ಮುತ್ತಿನ ಮುತ್ತಿಗೆ ಸೋಲುವಂತೆ ಮಾಡಿದ. ಅವನಾಟಕ್ಕೆ ನಿಧಾನವಾಗಿ ಸೋಲುತ್ತಾ ತನ್ನನ್ನೇ ಅವನಿಗೆ ಧಾರೆ ಎರೆಯುತ್ತಾ ಅವನ ಮುದ್ದಾಟಕ್ಕೆ ಪೂರ್ತಿ ಶರಣಾಗಿದ್ದಳು. ಇವೆಲ್ಲವನ್ನು ಆಗಸದಲ್ಲಿ ಮೋಡದ ಮರೆಯಲ್ಲಿ ನಿಂತು ನಾಚುತ್ತಾ ಅವರ ಮಿಲನಕ್ಕೆ ಹುಣ್ಣಿಮೆ ಚಂದಿರ ಸಾಕ್ಷಿಯಾಗಿದ್ದ. ಅವನ ಬೆಚ್ಚನೆಯ ಎದೆಗೂಡಲ್ಲಿ ತನ್ನನ್ನೇ ತಾನು ಮರೆತು ಭದ್ರತೆಯ ಭಾವದಿಂದ ಸುಖ ನಿದ್ದೆಗೆ ಜಾರಿದಳು ಧಾತ್ರಿ. ಮದುವೆ ಎನ್ನುವ ಬಂಧಕ್ಕೆ ಬರೆದರು ಪ್ರೇಮದ ಮುನ್ನುಡಿ. ಸದಾ ಜೊತೆಯಾಗಿ ಸಾಗುವ ನಾವು ಎನ್ನುವ ಮಾತು ನೀಡಿ ಸುಖ ಮತ್ತು ನೆಮ್ಮದಿಯ ಜೀವನಕ್ಕೆ ನಾಂದಿಯ ಹಾಡಿ ಒಂದಾಗಿದ್ದರು ಅರ್ಜುನ್ ಧಾತ್ರಿ ಮುದ್ದಾದ ಜೋಡಿ. ಶುಭಂ.
ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.